ಮೊದಲನೇ ಬಾರಿಗೆ ಆ, ಸಹಕಾರ ಪತ್ತಿನ ಸಹಕಾರ ಸಂಘಕ್ಕೆ ಕಾಲಿಟ್ಟಿದ್ದೀನಿ, ಸಹಕಾರ ಇಲಾಖೆಗೆ ವಿಶೇಷವಾಗಿ. ಆ, ಈ ಮುಖಾಂತರ ರಾಜ್ಯದ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬರು, ನಮ್ಮ ಉಪ ಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಸಾಹೇಬರು, ಆ, ಜೊತೆಗೆ ನಮ್ಮ ತಾಲೂಕಿನ ಅಧ್ಯಕ್ಷರುಗಳು, ಜಿಲ್ಲಾ ಅಧ್ಯಕ್ಷರು ಎಲ್ಲರೂ ಕೂಡ ಸಹಕಾರವನ್ನು ಮಾಡಿದ್ದಾರೆ. ಆ, ಖಂಡಿತವಾಗ್ಲೂ ಒಂದು ಮೊದಲನೇ ಬಾರಿಗೆ ನಾನು ಪ್ರಯತ್ನವನ್ನು ನಾನು ಪಡ್ತಿದ್ದೀನಿ. ಯಾಕಂದರೆ ಫಸ್ಟ್ ಬಾರಿ ನಾನು ಜಿಲ್ಲಾ ಪಂಚಾಯತಿ ಚುನಾವಣೆಗೆ ನಾನು ಅನಗೋಡು ಕ್ಷೇತ್ರದಿಂದ ಆಯ್ಕೆಯಾದೆ. ಅದಾದ ನಂತರ ಹೆಗ್ಗಡದೇವನಕೋಟೆ ತಾಲೂಕಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲಿ ಮೊದಲನೇ ಬಾರಿಗೆ ಶಾಸಕರಾಗಿ ಆಯ್ಕೆಯಾದೆ. ಅದಾದ ನಂತರ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೂ ಕೂಡ ಎರಡನೇ ಬಾರಿ ತಾಲೂಕಲ್ಲಿ ಶಾಸಕರಾಗಿ ಆಯ್ಕೆಯಾದೆ. ಅದ ನಂತರ ಆ, ಒಳ್ಳೆ ಕೆಲಸವನ್ನು ಗುರುತಿಸಿ ಸರ್ಕಾರ ಒಂದು ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನಮಾನವನ್ನು ಕೂಡ ಕೊಡ್ತು. ಅದಾದ ನಂತರ ನಮ್ಮ ತಾಲೂಕಿನಲ್ಲಿ ಆ, ನಮ್ಮ ಮುಖಂಡರು ಮತ್ತು ತಾಲೂಕಿನ ರೈತರು ಮತ್ತು ಹಲವಾರು ಆ, ಪಕ್ಷಾತೀತವಾಗಿ ನನಗೆ ಈ ಒಂದು ಚುನಾವಣೆಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ರಾಜಕಾರಣಕ್ಕೆ ನಾವು ಯಾರೂ ಕೂಡ ನಿರೀಕ್ಷೆ ಮಾಡಿರಲಿಲ್ಲ, ಬರಬೇಕು ಅಂತ ನಾವು ಯಾರೂ ಕೂಡ ತಿಳ್ಕೊಂಡಿರಲಿಲ್ಲ. ಅನಿರೀಕ್ಷಿತವಾಗಿ ನಾವೆಲ್ಲರೂ ಕೂಡ ರಾಜಕಾರಣಕ್ಕೆ ಬಂದಿರತಕ್ಕಂಥದ್ದು. ಆ, ಏನೋ ತಂದೆಯವರ ಒಂದು ಅವರು ತೀರೋದ ನಂತರ ನಾವು ಪಾದಾರ್ಪಣೆ ಮಾಡಿರ್ಬೋದು, ಜೊತೆಗೆ ಗಣೇಶ್ ಪ್ರಸಾದ್ ಅವ್ರು ಇರ್ಬೋದು, ದರ್ಶನ್ ಅವ್ರು ಇರ್ಬೋದು, ಎಲ್ಲರೂ ಕೂಡ ನಮ್ಮ ತಂದೆಯವರ ಒಂದು ಶ್ರಮ ಅವ್ರದ್ದೇನಿತ್ತು, ತಾಲೂಕಿನ ಜನತೆ ಎಲ್ಲರೂ ಸೇರಿ ನಮಗೆ ಆಗಲಿ, ದರ್ಶನ್ ಅವ್ರಿಗಾಗಲಿ, ಗಣೇಶ್ ಪ್ರಸಾದ್ ಅವ್ರಿಗೆ ಆಗಲಿ, ಯತೀಂದ್ರ ಸಿದ್ದರಾಮಯ್ಯ ಸಾಹೇಬ್ರು ಕೂಡ ನಮ್ಮೆಲ್ರಿಗೂ ಕೂಡ ಯುವ ಯುವ ಶಾಸಕರೇ ಸಾಕಷ್ಟು ಸರ್ಕಾರದ ವತಿಯಿಂದ ಏನೇ ಕೆಲಸ ಕಾರ್ಯಗಳನ್ನ ಆಗಬೇಕು ಅದು ಹಂತ ಹಂತವಾಗಿ ಹಂತ ಹಂತವಾಗಿ ಮಾಡ್ಕೊಡ್ತೀವಿ. ಸಹಕಾರ ಇಲಾಖೆ ನಮ್ಮ ತಾಲೂಕಿನಲ್ಲಿ ರೈತರಿಗೆ ಮತ್ತು ನಮ್ಮ ಜಿಲ್ಲಾ ರೈತರಿಗೆ ಅನುಕೂಲ ಆಗೋ ದೃಷ್ಟಿಯಿಂದ ನಾವೆಲ್ಲರೂ ಕೂಡ ಸ್ಪರ್ಧೆ ಮಾಡ್ತಕ್ಕಂಥ ಅವಕಾಶ ಸಿಕ್ಕಿದೆ. ಖಂಡಿತವಾಗ್ಲೂ ಒಂದು ಒಳ್ಳೆಯದಾಗ್ತದೆ. ಇದೇ ಇಪ್ಪತ್ತಾರನೇ ತಾರೀಕು ಚುನಾವಣೆ ನಡೀತದೆ. ಆ, ನಮ್ಮ ತಾಲೂಕಿನ ಎಲ್ಲ ಡೆಲಿಗೇಟ್ಸ್, ಭಾಳಷ್ಟು ಜನ ಡೆಲಿಗೇಟ್ಸ್ ಎಲ್ಲರೂ ಸೇರಿ ನೀವೇ ಆಗಬೇಕು ಅನ್ನೋ ಮಾತು ಕೂಡ ಹೇಳಿದ್ದಾರೆ. ಖಂಡಿತವಾಗ್ಲೂ ಇದರಲ್ಲಿ ಜಯ ಗಳಿಸೋದ್ರಲ್ಲಿ ಯಾವುದೇ ರೀತಿ ಅನುಮಾನ ಇಲ್ಲ.